ದೇವಿ, ದೇವತೆಗಳ ವಿರುದ್ಧ ಇನ್ನೊಂದು ದೈವಶಕ್ತಿಯೇ ಸಿಡಿದು ನಿಂತಿದ್ದು ಎಷ್ಟು ವಿಚಿತ್ರ ಸನ್ನಿವೇಶವಾಗಿತ್ತು ಗೊತ್ತೇ? ನಿನ್ನ ರೌದ್ರ ರೂಪ ನೋಡಿ ಎಲ್ಲರೂ ಅದೆಷ್ಟು ಹೆದರಿದರು.
ಮತ್ತೇನು ಸ್ವಾಮಿ, ನಿಮ್ಮನ್ನೇ ಅವಹೇಳನ ಮಾಡುವಷ್ಟು ಧೈರ್ಯವೇ ಆ ದೇವತೆಗಳಿಗೆ? ನನ್ನ ಸ್ವಾಮಿ ಯಾರು? ಜಗದ್ರಕ್ಷಕ. ಅವರನ್ನೇ ನಿಕೃಷ್ಟವಾಗಿ ಕಾಣುತ್ತಾರೆಂದರೆ ನಾನು ಸುಮ್ಮನಿರಲು ಹೇಗೆ ಸಾಧ್ಯ?
ನನ್ನ ಮೇಲೆ ನಿನಗಿರುವ ಪ್ರೀತಿಯನ್ನು ಜಗತ್ತಿಗೆಲ್ಲ ನಿರೂಪಿಸಿದಂತಾಯಿತು ಅಲ್ಲವೇ? ನನ್ನೊಂದಿಗೆ ವಾದ ಮಾಡುವುದು, ಕೋಪಿಸಿಕೊಳ್ಳುವುದು, ಮಾತು ನಿಲ್ಲಿಸಿ ನನ್ನನ್ನು ಬಿಟ್ಟು ದೂರ ಹೋಗುವುದು, ಇದನ್ನೆಲ್ಲ ಮಾಡುವ ನೀನು ಈಗ ದೇವತೆಗಳು ಏನೋ ಅಂದರೆಂದು ಹೀಗೆ?
ಹೌದು ಸ್ವಾಮಿ, ನಾನು ಕೋಪಿಸಿಕೊಳ್ಳುತ್ತೇನೆ, ವಾದ ಮಾಡುತ್ತೇನೆ. ನಾನು ನಿಮ್ಮ ಪತ್ನಿ, ನನಗೆ ಆ ಹಕ್ಕಿದೆ. ಬೇರೆಯವರು ನಿಮ್ಮ ಬಗ್ಗೆ ಮಾತನಾಡುವ ಹಾಗಿಲ್ಲ, ಅಗೌರವ ತೋರಿಸುವ ಹಾಗಿಲ್ಲ. ನಾವಿಬ್ಬರು ಒಂದೇ, ನಮ್ಮಲ್ಲಿ ಭೇದವಿಲ್ಲ. ನಾನು ಭೂಮಿಯಾದರೆ ನೀವು ಅದರ ಮೇಲೆ ಹಬ್ಬಿದ ಹಸಿರು, ನೀವು ಸಾಗರವಾದರೆ ನಾನು ಅದರ ಅಲೆ, ನಾನು ಬೆಂಕಿಯಾಗಿ ಉರಿದರೆ ನೀವು ನೀರಾಗಬೇಕು.
ನೀರಾಗಲು ನನಗೇನು ಅಭ್ಯಂತರವಿಲ್ಲ ದೇವಿ. ಆದರೆ ಇಂದ್ರನ ವಿಚಾರದಲ್ಲಿ ನೀನು ಕೇವಲ ಬೆಂಕಿಯಾಗಿರಲಿಲ್ಲ, ಜ್ವಾಲಾಮುಖಿಯಾಗಿದ್ದೆ.
ತನ್ನ ಸಾಮರ್ಥ್ಯವನ್ನು ನಿರೂಪಿಸಲು ವಜ್ರಾಯುಧವನ್ನೇ ಪ್ರಯೋಗಿಸಲು ಹೊರಟಿದ್ದನಲ್ಲ. ನಾವೆಲ್ಲ ಆಯುಧವನ್ನು ಹಿಡಿಯುವುದೇಕೆ? ಇಂತಹ ಕ್ಷುಲ್ಲಕ ಕಾರಣಕ್ಕೆ ಅಂತಹ ಶಕ್ತಿಶಾಲಿ ಆಯುಧವನ್ನು ಉಪಯೋಗಿಸಬಾರದೆಂಬ ಅರಿವಿರಲಿಲ್ಲವೇ ಆ ಇಂದ್ರನಿಗೆ?
ಆದರೆ ಅವರ ಮಾತುಗಳು ನನ್ನ ವ್ಯಕ್ತಿತ್ವಕ್ಕೆ ಕುಂದು ತರುವುದಿಲ್ಲ. ಅವರ ಹೊಗಳಿಕೆಯು ನನ್ನನ್ನು ಉಬ್ಬುವಂತೆ ಮಾಡುವುದೂ ಇಲ್ಲ. ನಿನಗೇಕೆ ಅಷ್ಟು ಕೋಪ ಬಂತು?
ಏಕೆಂದರೆ ನೀವು ಕೇವಲ ನನ್ನ ಶಿವನಲ್ಲ, ನನ್ನ ಸರ್ವಸ್ವವು ನೀವೇ. ನಿಮಗೆ ಅವಮಾನವಾದರೆ ನನಗಾದಂತೆ. ಅವರ ಹೊಗಳಿಕೆ ತೆಗಳಿಕೆಗಳಿಂದ ನಿಮಗೇನು ವ್ಯತ್ಯಾಸವಾಗುವುದಿಲ್ಲ, ಆದರೆ ನನಗಾಗುತ್ತದೆ.
ನಿನ್ನನ್ನು ಸಂಗಾತಿಯಾಗಿ ಪಡೆದ ನಾನೇ ಧನ್ಯ ದೇವಿ. ರೌದ್ರವು ಶಾಂತವು, ಕೋಪವು ಪ್ರೀತಿಯು, ಎರಡು ವಿರುದ್ಧ ಭಾವಗಳು ನಿನ್ನೊಳಗೆ ಒಟ್ಟಿಗೆ ನೆಲೆಯಾಗಿ ನಿಂತಿವೆ. ನನ್ನ ಪುಣ್ಯಗಳ ಫಲದಿಂದಲೇ ಮಡದಿಯಾಗಿ ನನಗೆ ನೀನು ಬಂದಿರುವೆ.
ನಾನು ನಿಮ್ಮನ್ನು, ನೀವು ನನ್ನನ್ನು ಸಂಗಾತಿಯಾಗಿ ಆಯ್ಕೆ ಮಾಡಿಕೊಂಡಿದ್ದಾಗಿದೆ. ಇದು ಜನ್ಮ ಜನ್ಮಗಳ ಅನುಬಂಧ ಸ್ವಾಮಿ. ಈ ಜನ್ಮದಲ್ಲಿ ಮಾತ್ರವಲ್ಲ, ಮುಂದಿನ ಎಲ್ಲ ಜನ್ಮದಲ್ಲೂ ನಾನೇ ನಿಮ್ಮ ಪತ್ನಿಯಾಗುವವಳು, ನೀವೇ ನನ್ನ ಪತಿ.
ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ ನಮೋ. ಮಮ ಪಾಪ ಮಮ ಪಾಪ ಮಮ ಪಮ ಪದ ನೀ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಓ ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಓ ಚಂದ್ರಚೂಡ.
ಇದೇ ವೇಗದಲ್ಲಿ ಆಡುತ್ತಿದ್ದರೆ ಈ ಸುತ್ತಿನಲ್ಲಿ ಗೆಲ್ಲುವುದು ನಮ್ಮ ಶಿವನೇ.
ಮಾತೆ, ಇದೇನಿದು? ದಾಳ ನಿಮ್ಮ ಕೈ ಸಿಗುತ್ತಿಲ್ಲವಲ್ಲ?
ತಂದೆ, ಸಾಕು. ಬಹಳ ಸಮಯದಿಂದ ನೀವೇ ಆಡುತ್ತಿದ್ದೀರಿ. ಈಗ ಮಾತೆ ಆಡಲಿ.
ಹಾಗೆ ಮಾಡಬಾರದು ಗಣೇಶ. ಮಾತೆಯ ಸರದಿ ಬಂದಾಗ ಮಾತ್ರ ಅವರು ಆಡಬೇಕು. ಅದೇ ಆಟದ ನಿಯಮ. ನನಗೂ ಮಹಾದೇವ ಆಡುತ್ತಿರುವ ರೀತಿ ನೋಡಿದರೆ ಏಕೋ
ಸುಂದರತರ ಸುಂದರತರ ಪಿನಾಗಧರ ಹರ ಸುಂದರತರ ಪಿನಾಗ ಧರ ಹರ ಗಂಗಾಧರ ಗಜ ಚರ್ಮಾಂಬರಧರ ಗಂಗಾಧರ ಗಜ ಚರ್ಮಾಂಬರಧರ ಗಂಗಾಧರ ಗಜ ಚರ್ಮಾಂಬರಧರ ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ ನಮೋ.
ಈಗ ದಾಳ ಕೊಡುವ ಅಂಕೆಯ ಮೇಲೆ ಸೋಲು ಗೆಲುವಿನ ಭವಿಷ್ಯ ನಿಂತಿದೆ. ಯಾರು ಗೆಲ್ಲುತ್ತಾರೋ ನೋಡೋಣ. ಮಾತೆ.
ಮಮ ಪಾಪ ಮಮ ಪಾಪ ಮಮ ಪಮ ಪದ ನೀ.
ಅಣ್ಣ, ಏನಾಯ್ತಣ್ಣ?
ಮಾತೆ ಗೆದ್ದರು ಗಣೇಶ. ಈ ಸುತ್ತಿನಲ್ಲಿಯೂ ಮಾತೆಯೇ ಗೆದ್ದರು.
ಏ ನಂದಿ, ಹ್ಮ್ ಏನಾದರೂ ಹೇಳು.
ಏನು ಹೇಳಲಿ ಭೃಂಗಿ?
ಅಲ್ಲ, ಕೈಲಾಸಕ್ಕೆ ಆಗಾಗ ಇಂತಹ ಪರಿಸ್ಥಿತಿಗಳು ಬರುವುದು ಸಾಮಾನ್ಯವಾಗಿ ಬಿಟ್ಟಿತಲ್ಲ. ಎತ್ತ ಹೋಗಿ ಮುಟ್ಟುವುದು ಎಂದು ಭಯ ನನಗೆ.
ಆಟ ಆರಂಭವಾದಾಗಲೇ ನಾನು ಹೇಳಿದೆ, ನನ್ನ ಮಾತು ಕೇಳಿ ಆಟವನ್ನು ನಿಲ್ಲಿಸಿದ್ದರೆ ಈಗ ಇಂತಹ ಪರಿಸ್ಥಿತಿ ಬರುತ್ತಿರಲಿಲ್ಲ.
ಹೀಗಾಗುತ್ತದೆ ಎಂದು ಯಾರಿಗೆ ಗೊತ್ತಿತ್ತು? ನಿನಗೂ ಗೊತ್ತಿರಲಿಲ್ಲ. ಹಿಂದಿನ ಘಟನೆಗಳ ಅನುಭವದ ಮೇಲೆ ನಿನಗೆ ಭಯವಾಗುತ್ತಿತ್ತು ಅಷ್ಟೇ. ನಾವು ಪಗಡೆ ಬೇಡ ಎಂದು ನಿಲ್ಲಿಸಿದ್ದರೆ ಜಗಳ ನಿಲ್ಲುತ್ತಿತ್ತೆ ಹೇಳು? ಚರ್ಚೆ ಆದದ್ದು ಪಗಡೆಗಲ್ಲ, ಆಹಾರದ ವಿಷಯಕ್ಕೆ. ಯಾವ ಸಂದರ್ಭದಲ್ಲಿ ಚರ್ಚೆ ಆರಂಭವಾಗಿದ್ದರೂ ನಮ್ಮ ಶಿವ ಹಾಗೆಯೇ ಹೇಳುತ್ತಿದ್ದ. ಇನ್ನು ನಮ್ಮ ಮಾತೆಯು ಹಾಗೆಯೇ ಪ್ರತಿಕ್ರಿಯಿಸುತ್ತಿದ್ದರು.
ಆದರೂ ಭೃಂಗಿ, ಹೀಗೆ ಎಲ್ಲರ ಮುಂದೆ.
ಈ ಆದರೆ ಹೋದರೆ ಎಂದು ಯೋಚಿಸುವುದೇ ಆಗಿದೆ ನೋಡು. ಹೀಗೆ ಆಗುತ್ತದೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಸಾಕ್ಷಾತ್ ಶಿವನಿಗೂ ಅರಿವಿರಲಿಲ್ಲ.
शंकर शिव भोले उमापति महादेव, शंकर शिव भोले उमापति महादेव, पालनहार परमेश्वर विश्वरूप महादेव, पालनहार परमेश्वर विश्वरूप महादेव।
ಗಣೇಶ, ಬಾಯಿಲ್. ಹಸಿವು ಎಂದಲ್ಲ ಪುತ್ರ, ನಿನಗಾಗಿ ಬಿಸಿ ಬಿಸಿಯಾಗಿ ಮಾಡಿದ್ದೆ.
ತಂದೆ, ಏನಿದು?
ಅಂಬಲಿ ಗಣೇಶ.
ಅಂಬಲಿಯೇ? ಮಾತೆ ಇದ್ದಿದ್ದರೆ ನನಗೆ ಇಷ್ಟವೆಂದು ಮೋದಕ, ಉಂಡೆ, ಕಡುಬು ಎಲ್ಲವನ್ನೂ ಮಾಡುತ್ತಿದ್ದರು. ಈಗ ಅಂಬಲಿ ಒಂದೇ ಗತಿ.
ಇರಲಿ ಬಿಡು ಗಣೇಶ, ತಂದೆಗೆ ಅಡುಗೆ ಮಾಡಲು ಬರುವುದಿಲ್ಲ ಎಂದು ನಿನಗೂ ತಿಳಿದಿಲ್ಲವೇ? ಏನೋ ಅವರಿಗೆ ಬಂದ ಹಾಗೆ ಅಡುಗೆ ಮಾಡಿದ್ದಾರೆ, ನೀನು ತಿಂದು ಬಿಡು.
ಮಾತೆ ಇದ್ದಿದ್ದರೆ ನಾನು ಹಠ ಮಾಡುತ್ತೇನೆ ಎಂದು ಬೈಯುತ್ತಲೇ ನನಗೋಸ್ಕರ ಎಷ್ಟು ಸಿಹಿ ತಿನಿಸನ್ನು ಮಾಡುತ್ತಿದ್ದರು. ಅವರು ಬೈಯುವುದನ್ನು ನಾನೀಗ ನೆನಪಿಸಿಕೊಳ್ಳುತ್ತಿದ್ದೇನೆ. ಮಾತೆ ಇರಬೇಕಾಗಿತ್ತು ಅಣ್ಣ. ಅವರಿಲ್ಲದೆ ಕೈಲಾಸದಲ್ಲಿ ಸಮಯವೇ ಕಳೆಯುವುದಿಲ್ಲ.
ತಂದೆ, ಬನ್ನಿ ಹೋಗೋಣ.
ಎಲ್ಲಿಗೆ ಗಣೇಶ?
ಇನ್ನೆಲ್ಲಿಗೆ? ಭೂಲೋಕಕ್ಕೆ, ಮಾತೆ ಇರುವ ಸ್ಥಳಕ್ಕೆ. ಮಾತೆ ಭೂಲೋಕಕ್ಕೆ ಹೋದಾಗಿಂದ ನೀವು ಯಾರ ಬಳಿಯೂ ಸರಿಯಾಗಿ ಮಾತನಾಡುತ್ತಿಲ್ಲ. ನನ್ನ ಜೊತೆ ಮೊದಲಿನಂತೆ ಆಡುತ್ತಿಲ್ಲ. ಕಥೆಗಳನ್ನು ಹೇಳುವುದಿಲ್ಲ, ನಗುವುದಿಲ್ಲ. ನಿಮಗೆ ಮಾತೆವಿಲ್ಲವೆಂದು ಬೇಸರವೇ?
ಬೇಸರವಾಗುತ್ತಿದೆ ಎಂದು ಕೇಳುತ್ತಿರುವೆಯಲ್ಲ ಗಣೇಶ, ನನಗೆ, ನಿನಗೆ, ಶಿವಗಣಗಳಿಗೆ ಮಾತೆ ಇಲ್ಲವೆಂದು ಬೇಸರವಾಗುತ್ತಿಲ್ಲವೇ? ತಂದೆಗೆ ಆಗದಿರಲು ಹೇಗೆ ಸಾಧ್ಯ ಹೇಳು ಗಣೇಶ?
ಹಾಗಾದರೆ ನಮ್ಮ ತಂದೆ ಏಕೆ ಭೂಲೋಕಕ್ಕೆ ಬರುವುದಿಲ್ಲ ಅಣ್ಣ? ನಾವೆಲ್ಲರೂ ಹೋಗಿ ಮಾತೆಯನ್ನು ಕರೆದುಕೊಂಡು ಬರೋಣ. ನಂದಿ ಭೃಂಗಿಯು ಅಲ್ಲಿದ್ದಾರೆ, ಹೋಗೋಣವೇ ತಂದೆ?
ನೀವು ಅದೇ ಕಾರ್ಯಕ್ಕಾಗಿ ಹೋಗಿದ್ದೀರಲ್ಲ ಮಗು, ಆದರೆ ನಿಮ್ಮ ಮಾತೆ ಬರಲಿಲ್ಲವಲ್ಲ. ಈಗಲೂ ಅಷ್ಟೇ, ಮಾತೆಗೆ ಬೇಕಿರುವುದು ನಂದಿ ಭೃಂಗಿಯ ಸಹಾಯ. ಹಾಗಾಗಿ ಅವರನ್ನೇ ಸ್ಮರಿಸಿಕೊಂಡಿದ್ದಲ್ಲವೇ? ನಾನು ಹೋಗಿ ಅಲ್ಲೇನು ಮಾಡುವುದು?
ಮಾತೆಯ ಜೊತೆ ಇದ್ದರಾಯಿತು. ನಾನು ಗಣೇಶ ಕರೆದಾಗ ಅವರು ಬರಲು ಒಪ್ಪಲಿಲ್ಲ. ನೀವು ಕರೆದರೆ ಬರುತ್ತಾರೇನೋ? ಹೋಗಿ ಪ್ರಯತ್ನಿಸಬಹುದಲ್ಲ.
ನಾನಿನ್ನು ಧ್ಯಾನ ಮಾಡಬೇಕು, ನೀವಿನ್ನು ಹೊರಡಿ.
ಏನಾದರೂ ಕೇಳಿದರೆ ನೇರವಾದ ಉತ್ತರವನ್ನು ಕೊಡುತ್ತಿಲ್ಲ. ನೀವೇಕೆ ಭೂಲೋಕಕ್ಕೆ ಬರುವುದಿಲ್ಲವೋ ಹೇಳಿ ತಂದೆ.
ನಾನು ಕೊಡುವ ಉತ್ತರಗಳು ನಿಮಗೆ ಅರ್ಥವಾಗುವುದಿಲ್ಲ ಮಕ್ಕಳೇ. ನಿಮ್ಮದು ಎಲ್ಲವನ್ನು ಅರ್ಥ ಮಾಡಿಕೊಳ್ಳುವ ವಯಸ್ಸೂ ಅಲ್ಲ. ಮುಂದೊಂದು ದಿನ ಎಲ್ಲವೂ ಅರ್ಥವಾಗುತ್ತದೆ. ನಂದಿ ಭೃಂಗಿ ಅಲ್ಲಿದ್ದಾರೆ. ನಿಮಗೂ ಹೋಗಬೇಕೆನಿಸಿದರೆ ನಾನು ನಿಮ್ಮನ್ನು ತಡೆಯುವುದಿಲ್ಲ.
ಶಿವನ ಕಣ್ಣ ಮುಗುಳು ಅರಮನೆಯೊಳು ಗುಡಿಸಲಿನೊಳು ಬಿರಿದು ಕಂಪು ಕೊಡಲು ಮನೆ ಮನದೊಳು ಜೋಡಿ ಹೂಗಳು ಕಾಡುವ ವಿಷದ ಒಡಲು ಹಾವಿನ ಹೆಡೆಯ ನೆರಳು ಸೋಕದೆ ಹುಣ್ಣಿಮೆ ನಗು ಬರಲಿ ತುಟಿಯೊಳು. ಜೋಲಾಲಿ ಲಾಲಿ ಜೋ ಜೋಲಾಲಿ ಲಾಲಿ ಜೋ ಜೋ ಲಾಲಿ ಲಾಲಿ ಜೋ. ಹಾ ಹಾ ಹಾ.
ಮಾತೆ, ಏಕಿಷ್ಟು ಅನ್ಯಮನಸ್ಕರಾಗಿ ಕುಳಿತಿದ್ದೀರಿ? ಗಣೇಶ ಕುಮಾರ ಬಂದು ಹೋದ ಮೇಲೆ ನೀವು ಹೀಗೆ ಯೋಚಿಸುತ್ತಾ ಕೂರುವುದು ಹೆಚ್ಚಾಗುತ್ತಿದೆ. ನಿಮ್ಮ ಮನಸ್ಸು ಕೈಲಾಸದ ಕಡೆಗೆ ಎಳೆಯುತ್ತಿದೆ.
ಹೌದು ಭೃಂಗಿ, ಸುಳ್ಳೇಕೆ ಹೇಳಲಿ? ಕುಮಾರನ ಕಟು ಮಾತುಗಳು, ಗಣೇಶನ ಕಣ್ಣೀರು ನನ್ನನ್ನು ಸಂಪೂರ್ಣವಾಗಿ ಕರಗಿಸಿಬಿಟ್ಟಿವೆ.
ಹಾಗಾದರೆ ಇನ್ನು ಯೋಚಿಸುವುದೇನಿದೆ ಮಾತೆ? ಕೈಲಾಸ ನಿಮ್ಮ ಮನೆ. ನೀವು ಅಲ್ಲಿಗೆ ಯಾವಾಗ ಬೇಕಾದರೂ ಹೋಗಬಹುದು.
ಮಾತೆ, ಜನರ ಕಷ್ಟಗಳು ಅಷ್ಟು ಬೇಗ ಪರಿಹಾರವಾಗುವುದಿಲ್ಲ. ಅನ್ನ ಛತ್ರಕ್ಕೆ ಮೂರೂ ಹೊತ್ತು ಬರುತ್ತಿದ್ದಾರೆ. ಇಲ್ಲಿ ಆಹಾರಕ್ಕೆ ಯಾವುದೇ ತೊಂದರೆಯಾಗದ ಹಾಗೆ ನಾವು ನೋಡಿಕೊಳ್ಳುತ್ತೇವೆ. ನೀವು ಕೈಲಾಸಕ್ಕೆ ಹೊರಡಿ.
ನೀವೆಲ್ಲರೂ ಹೋಗು ಎನ್ನುತ್ತೀರಿ, ಮಕ್ಕಳು ಬಂದು ಪಾರಮ್ಮ ಎನ್ನುತ್ತಾರೆ. ಆದರೆ ಕೈಲಾಸನಾಥನಿಗೆ ಅದರೊಡತಿ ಬರಬೇಕೆನ್ನುವ ಆಸೆಯೇ ಇಲ್ಲ.
ಇಷ್ಟು ಕಾಲದ ನಂತರವೂ ನನ್ನ ಸ್ವಾಮಿಯೇ ಬಾ ಪಾರ್ವತಿ ಎನ್ನದಿದ್ದರೆ ನನಗಲ್ಲಿ ಯಾವ ಬೆಲೆ ಇದೆ ಭೃಂಗಿ? ಮನೆ ನನ್ನದೇ ಇರಬಹುದು, ಆದರೆ ಅವರದು ಅಲ್ಲವೇ? ಅವರು ನನ್ನನ್ನು ಕರೆಯದೆ ನಾನು ಹೇಗೆ ಹೋಗಲಿ?
ಅನ್ನಪೂರ್ಣಮ್ಮನಿಗೆ, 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 ಅನ್ನಪೂರ್ಣಮ್ಮನಿಗೆ.